ಬಂದ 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 ಜಯ ಸಿಂಹ, ಬಂದ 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 ಈ ಜಯ ಸಿಂಹ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯೇ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಹೇ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದೆ ಈ ದಿನ ನಿಶೆಯು, ನೆತ್ತಿಗೇರಿದೆ ಈ ದಿನ ನಿಶೆಯು.
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯೇ ಖಾಯಂ ಜಾಗ. ಹಾ, ಹಾ, ಹಾ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯು ನೀ ಗೋಲಿ. ಬರವು ಕೆಟ್ಟಿರೋ ನಾಳಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ಈ ಚಾಣಕ್ಯ ಕಾಲಿಟ್ಟನೆಂದರೆ ಆ ಜಾಗದಲ್ಲಿ ಮುಂಗಾರಿನ ಗುಡುಗು ಸಿಡಿಲುಗಳೇ ಆರ್ಭಟಿಸಿದಂತೆ. ಫೋಟೋ ನೋಟಿನ ಜಾಲದಲ್ಲಿ ವಿದೇಶದಲ್ಲಿ ಸಹ ನನ್ನ ಹೆಸರು ಕೇಳಿದರೆ ಎದುರಾಳಿಗಳ ನರನಾಡಿಗಳೇ ನಡುಗುತ್ತವೆ.
ಕೋಟೋ ನೋಟ್ ಜಾಲದಲ್ಲಿ ವಿದೇಶಕ್ಕೆ ಸಪ್ಲೈ ಮಾಡುವ ಹುಡುಗಿಯರನ್ನು ಕಳಿಸದಿದ್ದರೆ ಅವಮಾನ ಅವಮಾನ ಮಾಡಿದ ಹೋ ಜಯವರ್ಧನ, ಈ ಊರಿಗೆಲ್ಲ ನನ್ನ ತಂಗಿ ಸೀತೆ ಎಂದು ಮೆರೆದಾಡುತ್ತಿರುವ ನಿನ್ನ ಕೋಟ ಸೀಳಬೇಕಾದರೆ ನಿನ್ನ ತಂಗಿ ನನ್ನ ಕೈವಶವಾಗಲೇಬೇಕು. ಅಂದಾಗ ಮಾತ್ರ ನನ್ನ ಸೇಡಿನ ಗುರಿ ಮುಟ್ಟಿದಂತೆ. ಇಲ್ಲ, ನಿನ್ನ ಸೋದರ ಅಳಿಯ ಅಶೋಕ ಎನ್ನುವ ಸಿಡಿಗೊಂಡಿನ ಆಟಂಬ ಅವನ ದರ್ಬಾರಿನಲ್ಲಿ ಸಾಗುತ್ತಿರುವ ಅವನ ನೆಲದಲ್ಲಿ ಕೋಟನು ಜಾಲವನ್ನು ವಿಸ್ತರಿಸಲು ಬಂದಿರುವೆ. ಈ ಬ್ರಹ್ಮಾಂಡದಲ್ಲಿ ಈ ಚಾಣಕ್ಯನ ಕೋಟನು ಚಲಾವಣೆಯಾಗದ ಜಾಗವೇ ಇಲ್ಲ. ಇಡೀ ಬ್ರಹ್ಮಾಂಡವನ್ನು ಆ ಸೃಷ್ಟಿಕರ್ತ ಸೃಷ್ಟಿಸಿದ, ಅವನ ಸೃಷ್ಟಿಸಿದ ಈ ಚಾಣಕ್ಯನ ಕೋಟನು ಚಲಾವಣೆಯೂ ಸೃಷ್ಟಿಸಿದ. ನಾನೇ ಚಂಡ ಪ್ರಚಂಡನೆಂದು ಅಪ್ಪರಿಸುತ್ತಿರುವ ಕೊಪ್ಪರಿಸಿ ಗೊಪ್ಪರಿಸುತ್ತಿರುವ ಜಯವರ್ಧನ, ಇನ್ನು ಶುರುವಾಗಲಿದೆ ಈ ಚಾಣಕ್ಯನ ತಂತ್ರ ಕುತಂತ್ರದ ಆರ್ಭಟ.
ಹಲೋ,
ಬಹುದಿನಗಳ ನಂತರ ನೆನಪಿಸಿಕೊಂಡಂತೆ ಕಾಣುತ್ತದೆ. ಮಯೂರಿ, ಯಾವಾಗ ಬರ್ತೀಯ ಇಂಡಿಯಾಗೆ?
ನೀನು ಎಸ್ ಅಂದ್ರೆ ಇವತ್ತು ಪ್ಲೇನ್ ಟಿಕೆಟ್ ಬುಕ್ ಮಾಡಿ ಬರ್ತೀನಿ ರಾಜ.
ಮಯೂರಿ, ಮುಂದಿನ ವಾರ ಒಂದು ಡ್ರಗ್ಸ್ ಡೀಲಿಂಗ್ ಇದೆ, ಮುಗಿಸಿಕೊಂಡು ಬಂದು ಬಿಡು. ಏಕೆಂದರೆ ಎಡ ಎತ್ತಿದ ಸರ್ಪದ ಮೇಲೆ ನೆತ್ತಿಯ ಕೊಕ್ಕಲು ಗರಿ ಬಿಚ್ಚು ಆಕಾಶದೆತ್ತಲು ಹಾರಾಡುತ್ತಿರುವ ರೆಕ್ಕೆ ಕತ್ತರಿಸುವ ಕೆಲಸ ನಿನ್ನ ದಾರಿ ಕಾಯುತ್ತದೆ.
ಆಯ್ತು ಬಿಡು ಚಾಣಕ್ಯ, ಮುಂದಿನ ವಾರ ಖಂಡಿತ ಬರ್ತೀನಿ. ಆಕಾಶದ ಎತ್ತರದಲ್ಲಿ ಹಾರ್ತಾ ಇರೋ ಆ ಗರುಡ ನೆಲದಲ್ಲಿ ಮುರಿದುಕೊಂಡು ತೆಳೆಯುವಂತೆ ಮಾಡುವ ಕೆಲಸ ನನಗಿರ್ಲಿ. ಮತ್ತೆ ನಾನು ಕಳಿಸಿದ ಹಣ ತಲುಪಿದೆಯಾ?
ಹಾ, ಎಲ್ಲ ಓಕೆ ಆಗಿದೆ ಮಯೂರಿ, ನೀನು ಆದಷ್ಟು ಬೇಗ ಬಂದು ಬಿಡು.
ಆಯ್ತು ಡಾರ್ಲಿಂಗ್, ಬಾಯ್ ಬಾಯ್.
ಜಯವರ್ಧನ, ಕಲ್ಯಾಣದ ಕರ್ನಾಟಕದ MLAಗಳನ್ನು ಕಪ್ಪಿ ಮುಚ್ಚಲಿದ್ದಾರೆ ಎಂಬ ಓಡ ಹುಟ್ಟಿದ ಅಕ್ಕ ಭಾವಂದಿಗೆ ಮರಣ ಶಾಸನ ಬರೆದು ಸೋದರಳಿಯನ ಮನೆ ಕೆಲಸವನ್ನು ಬಾಳಿಸುತ್ತಾ ನಿನ್ನ ದೊಡ್ಡಸ್ತಿಗೆ ನಿನ್ನ ಅಂತ್ಯಕಾಲ ಸಮೀಪಿಸಿತು. ಹಾ, 50 ಲಕ್ಷ ಕೋಟ ನೋಟ್ ಕೇಳಿದ ಬಾಂಬೆ ಪಾರ್ಟಿ ಹಾ ಇಲ್ಲಿಗೆ ಬರುತ್ತೇನಂತೇಳಿದ್ದ, ಇನ್ನೂ ಬಂದಿಲ್ಲ. ನಾನೇ ಆ ಹೋಟೆಲ್ ರೆಸ್ಟೋರೆಂಟಿಗೆ ಹೋಗಿ ಭೇಟಿ ಆಗುತ್ತೇನೆ.